ದಿದ್ದಿಗೆಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮ. ಸಿಂಧನೂರು ತಾಲೂಕಾ ದಿದ್ದಿಗಿ ಗ್ರಾಮದಲ್ಲಿ ಬಳಗನೂರು ಠಾಣೆ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮ ಜರುಗಿತು. ಕಾನೂನು ಅರಿವು ಕಾರ್ಯಕ್ರಮದ ಕುರಿತು ಪಿಎಸ್ಐ ರತ್ನ ಚನ್ನಬಸವ ಮಾತನಾಡ್ತಾ, ಮಕ್ಕಳಿಗೆ ಮೊಬೈಲ್ಗಳನ್ನ ಕೊಡಬೇಡಿ, ಇದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಡೆಗೆ ಲಕ್ಷ್ಯ ಕೊಡುವುದಿಲ್ಲ. ಮಕ್ಕಳು ಶಾಲೆಗೆ ಹೋಗಬೇಕಾದ್ರೆ ಬಸ್ಸಿನಲ್ಲಿ ಸೀಟು ಇದ್ರೆ ಸಹ ಮಕ್ಕಳು ಬಾಗಿಲಲ್ಲಿ ನಿಲ್ಲುತ್ತಾರೆ. ಇದು ಕಾನೂನು ಪ್ರಕಾರ ಅಪರಾಧ. ನಿಮ್ಮ ಊರಿನಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಧೈರ್ಯವಾಗಿ ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳಿ. ಬಾಲ್ಯ ವಿವಾಹ ಮತ್ತು ಓಸಿ ಇಸ್ಪೇಟು ಚಟುವಟಿಕೆಗಳಿಗೆ ಬಲಿಯಾಗಬೇಡಿ. ವಿವಾಹವಾಗಬೇಕಾದರೆ ಗಂಡಿಗೆ 21, ಹೆಣ್ಣಿಗೆ 18 ವರ್ಷ ವಯಸ್ಸಾಗಿರಬೇಕು. ಹೆಣ್ಣು ಮಕ್ಕಳನ್ನ ತಪ್ಪದೆ ಶಾಲೆಗೆ ಕಳಿಸಿ. ಯಾವುದೇ ಕಾರಣಕ್ಕೂ ಸಣ್ಣ ಮಕ್ಕಳಿಗೆ ವಾಹನಗಳನ್ನ ಕೊಡಬಾರದು. ಇದು ಕಾನೂನಿನ ಪ್ರಕಾರ ಅಪರಾಧ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಆದಪ್ಪ ನಾಯಕ, ದಳಪತಿ ಎಸ್ ಕರಿಯಪ್ಪ, ದೇವಪ್ಪ ಕಟ್ಟಿಕಾರ್, ನಜೀರ್ ಸಾಬ್, ದೇವರಾಜ್, ಅಮರೇಶ್ ಬಳಿಗೇರ್, ಸಿದ್ದಪ್ಪ ಇನ್ನು ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. Mahantesh Diddigi, NKS TV4 news, Manvi.
Mobile ಅಂತ ಅಲ್ಲಿಂದ ಸ್ಟಾರ್ಟ್ ಆಯ್ತಂದ್ರೆ ಅದು ಓದೋದು ಬರೆಯೋದು ಬಿಟ್ಟು ಮೊಬೈಲ್ ಹಿಡ್ಕೊಂಡು ಕುಂತು ಬಿಡ್ತಾರ ಅವ್ರು. ಮೊಬೈಲ್ ಹಿಡ್ಕೊಂಡು ಕುಂತಾಗ ಏನಾಗುತ್ತೆ ರೀ, ಅವ್ರು ಓದೋದು ಬಿಡ್ತಾರ, ಮನೆ ಕೆಲಸ ಬಿಡ್ತಾರ, ಅವ್ರ ಎಜುಕೇಷನ್ ಹಾಳಾಗಿ ಹೋಗುತ್ತೆ. ಅದ್ರ ಸಲುವಾಗಿ ದಯವಿಟ್ಟು ಎಸೆನ್ಷಿಯಲ್ ಇದ್ರಷ್ಟ ಮಕ್ಳಿಗೆ ಮೊಬೈಲ್ ಕೊಡ್ರಿ, ಗಾಡಿ ಕೊಡ್ರಿ. ಅವರು 18 ವರ್ಷ ಆದಮೇಲೆ ಅವ್ರಿಗೆ ಈಗ ಅವಾಗ ಏನಿತ್ತು, RTO ಆಫೀಸ್ಗೆ ಹೋಗಿ ಎಲ್ಲ ಕಷ್ಟ ಇತ್ತು ರಾಯಚೂರಿಗೆ. ಇವಾಗ ನೀವು ಆನ್ಲೈನ್ನಾಗ ಒಂದು 300 ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ಲೈಸೆನ್ಸ್ ಸಿಗ್ತದೆ. ದಯವಿಟ್ಟು ಪೇರೆಂಟ್ಸು ಎರಡೇ ನಾನು ರಿಕ್ವೆಸ್ಟ್ ಮಾಡೋದು ಏನಂದ್ರೆ, ಮಕ್ಳಿಗೆ ಮೊಬೈಲ್ ಕೊಡಬೇಡ್ರಿ, ಬೈಕ್ ಕೊಡಬೇಡ್ರಿ. ಇವೆರಡರಿಂದ ಅವ್ರ ಲೈಫ್ ಹಾಳಾಗುತ್ತೆ. ಮೊಬೈಲಿಂದ ಅವ್ರಿಗೆ ಏನಾಗುತ್ತೆ, ಜ್ಞಾಪಕ ಶಕ್ತಿ ಕಡಿಮೆ ಆಗುತ್ತೆ, ಓದೋದಾಗಂಗಿಲ್ಲ, ನರಗಳ ದೌರ್ಬಲ್ಯ ಬರ್ತಾ, ಓದೋದ್ರಾಗ ಇಂಟ್ರೆಸ್ಟ್ ಕಡಿಮೆ ಆಗುತ್ತೆ. ಆಮೇಲೆ ಏನು ಮಾಡ್ತಾರೆ, ಯಾವ್ಯಾವುದೋ ದುಶ್ಚಟಕ್ಕೆ ಬಲಿ ಆಗ್ತಾರೆ. ಆಮೇಲೆ ಇನ್ನೊಂದು ಏನು ಮಾಡ್ತಾರೆ, ಯಾರ್ಯಾರಿಗೋ ಮೆಸೇಜ್ ಹಾಕ್ತಾರೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ರೀ ಕೆಲಸ. ಅಲ್ಲಿಂದ ಕೆಲಸ ಸ್ಟಾರ್ಟ್ ಆದ ತಕ್ಷಣ ಏನಾಗುತ್ತೆ, ಅವ್ರು ಮೈನರ್ ಇರ್ತಾರೆ, ಇದು ಸರಿ ತಪ್ಪು ಗೊತ್ತಾಗಂಗಿಲ್ಲ ಅವ್ರಿಗೆ. ಇನ್ನೊಂದು ಹುಡುಗಿಗೆ 18 ವರ್ಷ ಆದ್ರಾಕಿ ಮೇಜರು, ಒಂದು ದಿನ ಕಡಿಮೆ ಇದ್ರು ಆಕಿ ಮೈನರ್ ರೀ. ಅದ್ರ ಸಲುವಾಗಿ ದಯವಿಟ್ಟು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀವಿ, ಹುಡುಗರಿಗೆ ಬರೇ ಹುಡುಗಿಯರಿಗೆ ಬುದ್ಧಿ ಹೇಳ್ದಲ್ಲ, ಹುಡುಗರಿಗೆ ಹೇಳ್ಬೇಕ್ರಿ. ಅವ್ನಿಗೆ 21 ವರ್ಷ ಆಗೋ ತನಕನೂ ಅವನು ಮೈನರ. ಹಂಗಾಗಿ ದಯವಿಟ್ಟು ಬೈಕ್ ಕೊಡಬೇಡ್ರಿ, ಮೊಬೈಲ್ ಕೊಡಬೇಡ್ರಿ. ಡೈಲಿ ಅವ್ರು ಸಾಲಿಗೆ ಹೋಗ್ತಾರೋ ಇಲ್ಲೋ, ಕಾಲೇಜಿಗೆ ಹೋಗ್ತಾರೋ ಇಲ್ಲೋ, ಅವ್ರು ವಾರಕ್ಕೊಮ್ಮೆನ ಅಥವಾ 15 ದಿನಕ್ಕೊಮ್ಮೆರ ಪ್ರತಿಯೊಬ್ಬ ಪೇರೆಂಟ್ಸು ನೀವು ಹೋಗಿ ಅಲ್ಲೇ ಸರ್ನ್ಸ್ ಕೇಳಬೇಕು, ನಮ್ಮ ಹುಡುಗ ಬರ್ತಾನೆ ಇಲ್ಲ ಸಾಲಿಗೆ, ನಮ್ಮ ಮಗಳು ಕಾಲೇಜಿಗೆ ಬರ್ತಾಳೆ ಇಲ್ಲ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಏನಾಗುತ್ತೆ, ನಾವು ಗ್ರಾಮೀಣದೊಳಗೆ ಹುಟ್ಟೀವಿ, ಗ್ರಾಮೀಣದೊಳಗೆ ಓದೀವಿ. ಯಾವಾಗಲೂ ಇಲ್ಲಿ ಪೇರೆಂಟ್ಸಿಗೆ ಏನಿರ್ತ, ಗಂಡು ಮಕ್ಳ ಮೇಲೆ ಭಾಳ ಇದು ಇರ್ತ, ನಂಬಿಕೆ ಇರ್ತ. ಹುಡುಗಿಯರ ಮೇಲೆ ಅಷ್ಟು ಇರಲ್ಲ. ಯಾಕೆ ಯಾಕೆ ಓದ್ಬೇಕಪ್ಪ, ಆಕೆ ಯಾಕೆ ಬರಿಬೇಕು, ದೊಡ್ಡಕ್ಕೆ ಅಂದು ಮದುವೆ ಮಾಡಿ ಕಳಿಸ್ಬಿಡೋಣ, ಇವೆಲ್ಲ ಇರ್ತಾವೆ. ದಯವಿಟ್ಟು ಹಂಗೆ ತಿಳ್ಕೊಬೇಡ್ರಿ. ವಿದ್ಯೆ ಎಲ್ಲರಿಗೂ ಬೇಕು, ಹೆಣ್ಮಕ್ಳಿಗೂ ಬೇಕು, ಗಂಡು ಮಕ್ಳಿಗೂ ಬೇಕು. ಗಂಡಸರ್ಕಿಂತ ವಿದ್ಯೆ ಹೆಣ್ಮಕ್ಳಿಗೆ ಜಾಸ್ತಿ ಕೊಡಿಸ್ರಿ. ಏನಾದರೂ ಮುಂದೆ ತೊಂದರೆ ಆದ್ರೆ ಅವ್ರು ತಮ್ಮ ಕಾಲ ಮೇಲೆ ನಿಂತು ತಾವು ಬದುಕ್ತಾರೆ. ಅದಕ್ಕೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ, ಹುಡುಗರು ಯಾರೂ ಬೈಕ್ ಓಡಿಸ್ಬಾರ್ದು. ಓಡಿಸ್ರಿ, ಏಜ್ ಆಗಿಂದ ಓಡಿಸ್ರಿ, ಬ್ಯಾಡ ಅನ್ನಂಗಿಲ್ಲ. ಏಜ್ ಆಗಿಂದ ನಿಮ್ಗೆ ಲೈಸೆನ್ಸ್ ಕೊಡ್ತಾರ, ಅದ್ರ ಪ್ರಕಾರ ಓಡಿಸ್ರಿ. ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ, ಕೈಕಾಲು ಮುರ್ಕೊಂಡ್ರೆ ಯಾರು ಹೊಣೆ ಅದಕ್ಕೆ? ನೀವು ತಪ್ಪು ಮಾಡಿದ್ರ 25,000 ರೂಪಾಯಿ ದಂಡ ಯಾರು ನಿಮ್ಮ ಪೇರೆಂಟ್ಸ್ ಕಟ್ತಾರೆ, ಹೌದಾ? ನಿಮ್ಗೆ ಸ್ಪೆಷಲಾಗಿ ಹೇಳೋದು, ತಂದೆ ತಾಯಿ ಓದ್ಲಿ ಅಂತ ಕಳಿಸ್ತಾರ, ನೀವು ಬೇರೆ ಬೇರೆ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಿ. ಮೊಬೈಲ್ ನಿಮಗೆಲ್ಲ ಅವಶ್ಯಕತೆ ಇರ್ತಾ? ಐತೆ ಅವಶ್ಯಕತೆ. ಮೊಬೈಲ್ ಹಿಡಿತೀರಿ ಎಲ್ಲ ಜಾಸ್ತಿ, ಬೈಕ್ ಓಡಿಸ್ತಿರ್ತೀರಿ, ಆ ಕಿವ್ಯಾಗ ಹಿಂಗೆ ಹಿಡ್ಕೊಂತೀರಿ, ಪಚ್ಚ ಪಚ್ಚ ಅದು ಪಾನ್ ಪರ ತಿನ್ನೋದು. ಬಾಜು ದೊಡ್ಡವ್ರು ಇದ್ದಾರೋ ಯಾರಿದ್ದಾರೋ ಗೊತ್ತಿರಂಗಿಲ್ಲ, ಪಿಚ್ಚಿ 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 ಉಗುಳ್ತೀರಿ. ಆ ಬಸ್ನಾಗ ನಿಂದಿರ್ತೀರಿ, ಒಳಗೆ ಸೀಟ್ ಇರ್ತಾವೆ, ಆದರೂ ಇದ್ರಾಗ ನಿಂತಿರ್ತೀರಿ, ಅಲ್ಲೇ ಬಾಟುಣಿಗೆ ನಿಂದಿರ್ತೀರಿ. ದಯವಿಟ್ಟು ಯಾರೂ ಹಂಗೆ ಮಾಡಬೇಡ್ರಿ. ಜೀವಕ್ಕೊಂದು ಬೆಲೆ ಅದ. ನಿಮ್ಮ ತಂದೆ ತಾಯಿ ನಿಮ್ಗೆ ಎಷ್ಟು ಕಷ್ಟಪಟ್ಟು ಓದಿಸ್ತಿರ್ತಾರ, ದಯವಿಟ್ಟು ಅದನ್ನು ಅರ್ಥ ಮಾಡಿಕೊಂಡು ಎಲ್ಲರೂ ಓದ್ರಿ. ಸರ್ಕಾರ ಎಲ್ಲರಿಗೂ ಸವಲತ್ತು ಕೊಟ್ಟದ, ವಿದ್ಯೆ ಇದ್ರೆ ಎಲ್ಲರಿಗೂ ರೆಸ್ಪೆಕ್ಟ್ ಇರ್ತದ, ಹೌದಾ? ವಿದ್ಯೆ ಇದ್ರೆ ರೆಸ್ಪೆಕ್ಟ್ ಇರ್ತಿಲ್ಲ ನಿಮ್ಗೆ, ಎಲ್ಲಿ ಹೋದ್ರೂ ನೀವು ಪಾರಾಗ್ಬೋದು ವಿದ್ಯೆ ಇದ್ರೆ, ಹೌದಲ್ಲ? ಏನು ಓದ್ತೀಯಮ್ಮ ನೀನು? ಸಿಕ್ಸ್ತ್. ನೋಡು ಆ ಹುಡುಗಿ ಎಷ್ಟು ಧೈರ್ಯದಿಂದ ಬಂದಾಳ. ಹಂಗಿರ್ಬೇಕು ಮಕ್ಳಂದ್ರೆ, ಅರ್ಥ ಆಯ್ತಾ? ನೀವು ಕರೆದ್ರೆ ಅಂಜುತ್ತೀರಪ್ಪ ಬರಾಕ ಗಂಡ್ಮಕ್ಳಾಗಿ.